ನರೇಂದ್ರ ಮೋದಿ ದೇಶಾದ್ಯಂತ ಸಂಚಲನ ಮೂಡಿಸುತ್ತಿದ್ದಾರೆ. ಇತ್ತೀಚೆಗಷ್ಟೇ ನರೇಂದ್ರ ಮೋದಿಯವರು ಲಕ್ಷದ್ವೀಪಕ್ಕೆ ಭೇಟಿ ಕೊಟ್ಟಿದ್ರು. ನರೇಂದ್ರ ಮೋದಿಯವರ ಒಂದೇ ಒಂದು ಭೇಟಿಗೆ ಮಾಲ್ಡೀವ್ಸ್ ತತ್ತರಿಸಿ ಹೋಗಿತ್ತು. ಮೋದಿಯವರ ಪ್ರತಿಯೊಂದು ಮಾತು, ಪ್ರತಿಯೊಂದು ಹೆಜ್ಜೆಯು ದೊಡ್ಡ ಮಟ್ಟದಲ್ಲಿ ಬದಲಾವಣೆಗೆ ಕಾರಣವಾಗ್ತಿದೆ. ಮೋದಿಯವರು ದೇಶಾದ್ಯಂತ ಸಂಚಲನ ಮೂಡಿಸಿದ್ರೆ ವಿರೋಧ ಪಕ್ಷಗಳು ಕಕ್ಕಾಬಿಕ್ಕಿಯಾಗಿವೆ. ವಿರೋಧಿ ಬಣಕ್ಕೆ ನರೇಂದ್ರ ಮೋದಿ ತಕ್ಕ ಉತ್ತರವನ್ನ ನೀಡ್ತಿದ್ದಾರೆ. ಇದೀಗ ನರೇಂದ್ರ ಮೋದಿಯವರು ಮತ್ತೊಂದು ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇತ್ತೀಚೆಗಷ್ಟೇ ರಾಹುಲ್ ಗಾಂಧಿ ಅವರು ಕಾಶಿಯ ಬಗ್ಗೆ ಒಂದು ಹೇಳಿಕೆಯನ್ನ ನೀಡಿದರು. ಕಾಶಿಯ ರಸ್ತೆಗಳಲ್ಲಿ ರಾತ್ರಿ ವೇಳೆ ಕುಡುಕರು ಡ್ಯಾನ್ಸ್ ಮಾಡುತ್ತಾ ಬಿದ್ದು ಒದ್ದಾಡುವುದನ್ನ ಕಂಡಿದ್ದೇನೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿಕೆಯನ್ನ ನೀಡಿದ್ರು. ಒಂದು ಕಡೆ ರಾಹುಲ್ ಗಾಂಧಿ ಕಾಶಿಯ ಬಗ್ಗೆ ಈ ರೀತಿಯಾಗಿ ಮಾತನಾಡಿದ್ರೆ, ಮತ್ತೊಂದು ಕಡೆ ನರೇಂದ್ರ ಮೋದಿ ಅವರು ಅರ್ಧರಾತ್ರಿಯಲ್ಲಿ ಸಂಪೂರ್ಣ ಕಾಶಿಯನ್ನ ಸುತ್ತಿದ್ದಾರೆ. ನಿಶಾಚರಿಯಂತೆ ಮೋದಿ ಕಾಶಿಯ ರಸ್ತೆಗಳಲ್ಲಿ ಸಂಚರಿಸಿದ್ದಾರೆ. ಅಷ್ಟಕ್ಕೂ ನರೇಂದ್ರ ಮೋದಿಯವರ ಈ ಒಂದು ಹೊಸ ಹೆಜ್ಜೆಗೆ ಕಾರಣವೇನು? ವಾರಣಾಸಿಗೆ ಬಂದಂತಹ ಮೋದಿ ಮಧ್ಯರಾತ್ರಿ ರಸ್ತೆಗಿಳಿದಿದ್ದೇಕೆ? ಆ ಎಲ್ಲ ಸಂಪೂರ್ಣ ಮಾಹಿತಿಯ ಆ ಒಂದು ಸ್ಟೋರಿ ಎಲ್ಲಿದೆ ನೋಡಿ. ಅದಕ್ಕೂ ಮುನ್ನ ವೀಕ್ಷಕರೇ, ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿಯಾಗ್ತಾರೆ ಅಂತ ನೀವು ಕೂಡ ಹೇಳೋದಾದ್ರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಕೊಡೋ ಮೂಲಕವಾಗಿ ತಿಳಿಸಿ. ಹಾಗೆ ರಾಜಕೀಯದ ಪ್ರತಿಯೊಂದು ಅಪ್ಡೇಟ್ಗಳಿಗಾಗಿ ತಪ್ಪದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಕಾಶಿಯ ರಸ್ತೆಗಳಲ್ಲಿ ರಾತ್ರಿ ವೇಳೆ ಕುಡುಕರು ಡ್ಯಾನ್ಸ್ ಮಾಡುತ್ತಾ ಬಿದ್ದು ಒದ್ದಾಡುವುದನ್ನ ಕಂಡಿದ್ದೇನೆ ಅಂತ ರಾಹುಲ್ ಗಾಂಧಿ ಅವರು ಇತ್ತೀಚೆಗೆ ಹೇಳಿಕೆಯೊಂದನ್ನು ನೀಡಿದ್ರು. ಅದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಾಹುಲ್ ಗಾಂಧಿ ಅವರ ಹೆಸರನ್ನ ಹೇಳದೆ ತಿರುಗೇಟನ್ನ ನೀಡಿದ್ದಾರೆ. ರಾಜ ಕುಟುಂಬವೊಂದರ ಯುವರಾಜನೊಬ್ಬ ತನ್ನ ಹತಾಶೆಯನ್ನ ಪವಿತ್ರ ನಗರದ ಯುವಕರ ಮೇಲೆ ತೀರಿಸಿಕೊಳ್ತಿದ್ದಾರೆ ಅಂತ ಪ್ರಧಾನಿ ಮೋದಿ ಟಾಂಗ್ ಕೊಟ್ಟಿದ್ದಾರೆ. ಯಾವ ಜನರಿಗೆ ಪ್ರಜ್ಞೆ ಇಲ್ಲವೋ ಆ ಜನರು ಕಾಶಿಯ ಯುವಕರನ್ನ ಕುಡುಕರು ಅಂತ ಕರೆಯುತ್ತಾರೆ ಅಂತ ಪ್ರಧಾನಿ ಮೋದಿ ರಾಹುಲ್ಗೆ ತಿರುಗೇಟನ್ನ ನೀಡಿದ್ದಾರೆ. ಕಾಶಿ ನಗರ ಹಾಗೂ ಉತ್ತರ ಪ್ರದೇಶ ರಾಜ್ಯದ ಯುವಕರು ತಮ್ಮ ರಾಜ್ಯವನ್ನ ಅಭಿವೃದ್ಧಿ ಹೊಂದಿದ ರಾಜ್ಯವನ್ನಾಗಿ ಬದಲಿಸಲು ಶ್ರಮಿಸುತ್ತಿದ್ದಾರೆ. ಇಂದು ಉತ್ತರ ಪ್ರದೇಶ ಸಾಕಷ್ಟು ಬದಲಾಗ್ತಾ ಇದೆ. ಯುವಕರು ತಮ್ಮ ಭವ್ಯ ಭವಿಷ್ಯವನ್ನ ಬರೆಯುತ್ತಿದ್ದಾರೆ. ಆದರೆ ಕುಟುಂಬ ರಾಜಕಾರಣ ಮಾಡುವವರು ಮಾತ್ರ ಉತ್ತರ ಪ್ರದೇಶದ ಯುವಕರನ್ನ ಅವಹೇಳನ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದ ಯುವರಾಜ ಉತ್ತರ ಪ್ರದೇಶದ ಹಾಗೂ ಕಾಶಿಯ ಯುವಕರನ್ನ ಕುಡುಕರು ಅಂತ ಕರೆಯುತ್ತಾರೆ. ಏನಿದು ಅವರ ಭಾಷೆ? ಯಾವ ರೀತಿಯ ಭಾಷೆ ಇದು? ಕಳೆದೆರಡು ದಶಕಗಳ ಕಾಲ ವಿರೋಧ ಪಕ್ಷಗಳು ಮೋದಿಯವರನ್ನ ಅವಹೇಳನ ಮಾಡುತ್ತಾ ಕಾಲ ಕಳೆದವು. ಇದೀಗ ತಮ್ಮ ಹತಾಶೆಯನ್ನ ದೈವ ಭಕ್ತರ ಮೇಲೆ, ಉತ್ತರ ಪ್ರದೇಶದ ಯುವಕರ ಮೇಲೆ ತೀರಿಸಿಕೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ ಅಂತ ಪ್ರಧಾನಿ ಮೋದಿ ಕಿಡಿಕಾರಿದ್ದಾರೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಗುಜರಾತ್ನಿಂದ ವಾರಾಣಸಿಗೆ ಬಂದ ತಕ್ಷಣ ಮೋದಿಯವರು ಮೊದಲ ಕೆಲಸಕ್ಕೆ ಆದ್ಯತೆ ನೀಡಿದರು. ವಾರಾಣಸಿಗೆ ಬಂದಂತಹ ಮೋದಿ ಮಧ್ಯರಾತ್ರಿ ನೇರವಾಗಿ ರಸ್ತೆಗಿಳಿದಿದ್ದಾರೆ. ಕಾಶಿಯ ರಸ್ತೆಗಳ ಉದ್ದಗಲಕ್ಕೂ ಸಂಚರಿಸಿದ್ದಾರೆ. ಕಾಶಿಗೆ ಕೋಟ್ಯಾಂತರ ರೂಪಾಯಿ ಉಡುಗೊರೆ ನೀಡಲು ಪ್ರಧಾನಿ ನರೇಂದ್ರ ಮೋದಿ ವಾರಾಣಸಿ ತಲುಪಿದ್ದಾರೆ. ಪ್ರಧಾನಿ ಮೋದಿಯವರು ಬನಾರಸ್ ತಲುಪಿದ ಕೂಡಲೇ ರಸ್ತೆಯಲ್ಲಿ ಮಧ್ಯರಾತ್ರಿ ತಪಾಸಣೆಗೆ ಹೊರಟು ನಿಂತರು. ಈ ವೇಳೆ ಯುಪಿ ಮುಖ್ಯಮಂತ್ರಿ Yogi adityanath ಅವರು ಸಹ ಜೊತೆಗಿದ್ರು. ನರೇಂದ್ರ ಮೋದಿಯವರು ಗುಜರಾತ್ನಿಂದ ವಾರಾಣಸಿಗೆ ಬಂದ ತಕ್ಷಣ ತಮ್ಮ ಮೊದಲ ಕೆಲಸಕ್ಕೆ ಆದ್ಯತೆ ನೀಡಿದ್ರು. ಹಾಗೆ ವಾರಣಾಸಿಯ ಶಿವಪುರ ಫುಲ್ವಾರಿಯ ಲಹರ್ತರ ರಸ್ತೆಯನ್ನ ರಾತ್ರಿ ಹನ್ನೊಂದು ಗಂಟೆ ಸುಮಾರಿಗೆ ಪರಿಶೀಲನೆ ಮಾಡಿದ್ರು. ಈ ಒಂದು ಮಾರ್ಗವನ್ನ ಇತ್ತೀಚೆಗಷ್ಟೇ ಉದ್ಘಾಟಿಸಲಾಗಿತ್ತು. ವಾರಣಾಸಿ ವಿಮಾನ ನಿಲ್ದಾಣ, ಲಕ್ನೋ, ಅಜಂಗಢ ಮತ್ತು ಗಾಜಿಪುರ ಕಡೆಗೆ ಪ್ರಯಾಣಿಸಲು ಬಯಸುವಂತಹ ನಗರದ ದಕ್ಷಿಣ ಭಾಗದ ಸುಮಾರು ಐದು ಲಕ್ಷ ಜನರಿಗೆ ಈ ಒಂದು ರಸ್ತೆ ಸಹಾಯ ಮಾಡಿದೆ. ಇದರ ನೇರ ಕಲ್ಪನೆಯನ್ನ ಪಡೆಯೋದಕ್ಕೆ ಮೋದಿ ಉತ್ತರ ಪ್ರದೇಶ ಮುಖ್ಯಮಂತ್ರಿ Yogi adityanath ಅವರೊಂದಿಗೆ ಮಧ್ಯರಾತ್ರಿ ಅಲ್ಲಿಗೆ ತಲುಪಿದ್ರು. ಪ್ರಧಾನಿ ಅಲ್ಲಿಗೆ ತಲುಪಿದಾಗ ಮಕ್ಕಳು, ಗೃಹಿಣಿಯರು ಮತ್ತು ಪುರುಷರು ತಮ್ಮ ಮನೆಯ ಹೊರಗೆ ಮೇಲ್ಛಾವಣಿಯ ಮೇಲೆ ನಿಂತು ಮೋದಿಯವರನ್ನ ನೋಡಿ ಕಣ್ತುಂಬಿಕೊಂಡ್ರು. ಇದಾದ ಬಳಿಕ ಪ್ರಧಾನಿಯವರು ಅಲ್ಲಿದ್ದ ಜನರಿಗೆ ಹಸ್ತಲಾಘವ ಮಾಡಿ ಶುಭಾಶಯ ಕೋರಿದ್ರು. ಇದಿಷ್ಟೇ ಅಲ್ಲದೆ ನಗರದಲ್ಲಿ ಹಲವು ಯೋಜನೆಗಳನ್ನ ಉದ್ಘಾಟನೆ ಮಾಡಿದ್ರು. ಇನ್ನು ಮೋದಿಯವರು ಈ ರೀತಿಯಾಗಿ ಅನಿರೀಕ್ಷಿತ ಭೇಟಿ ನೀಡ್ತಿರೋದು ಇದೇ ಮೊದಲಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸುದೀರ್ಘವಾದ ಅಮೆರಿಕ ಭೇಟಿಯಿಂದ ಹಿಂತಿರುಗಿದ ನಂತರ ಪ್ರಧಾನಿಯವರು ಭಾನುವಾರ ರಾತ್ರಿ ಸುಮಾರು ಎಂಟು ನಲವತ್ತೈದಕ್ಕೆ ಹೊಸ ಸಂಸತ್ತಿನ ಕಟ್ಟಡದ ನಿರ್ಮಾಣ ಸ್ಥಳಕ್ಕೆ ಅನಿರೀಕ್ಷಿತ ಭೇಟಿ ನೀಡಿದರು. ಸಂಸತ್ ಭವನದ ಕಾಮಗಾರಿಯನ್ನ ನೇರವಾಗಿ ಪರಿಶೀಲಿಸಲು ಅಲ್ಲಿ ಸುಮಾರು ಒಂದು ಗಂಟೆಗೂ ಹೆಚ್ಚು ಕಾಲ ಅಲ್ಲಿ ಪರಿಶೀಲನೆ ನಡೆಸಿದ್ರು. ಈ ಎಲ್ಲ ವಿಚಾರಗಳು ಪ್ರಧಾನಿಯಾಗಿ ನರೇಂದ್ರ ಮೋದಿಯವರ ಕಾರ್ಯಕ್ಷಮತೆ, ಕಾರ್ಯಕ್ಷೇತ್ರದಲ್ಲಿ ಅವರ ಉತ್ಸಾಹವನ್ನ ತೋರಿಸುತ್ತೆ. ಹಾಗಾದ್ರೆ ವೀಕ್ಷಕರೇ, ಈ ಒಂದು ಸ್ಟೋರಿಯ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.